ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಣ ಏನಾದರೂ ಬಿಡುಗಡೆ ಆಯಿತಾ, ನಮಗಿನ್ನೂ ಬಂದಿಲ್ಲ, ಯಾವಾಗಿಂದ ಬರುತ್ತೆ? ತುಂಬ ಜನ 21, 22, 23 ಮೂರು ಕಂತಿನ ಹಣ ಬರಬೇಕು, ನಮಗೆ ಮೂರು ಕಂತಿನ ಹಣನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ, ಬಿಡುಗಡೆ ಬಗ್ಗೆ ಏನಾದರೂ ತಿಳಿಸಿದಾರಾ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗೆ ನೀವು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೋಡ್ಬೋದು, 21, 22ನೇ ಕಂತಿನ ಹಣ ಬಿಡುಗಡೆ ಆಗೋಗಿದೆ, ಅಲ್ಲಿ ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, ಇಂದಿನಿಂದಲೇ ಬಿಡುಗಡೆ ಪ್ರಾರಂಭ ಆಗಿದೆ, ಇಂದಿನಿಂದಲೇ ಜಮಾ ಆಗ್ತಾ ಇದೆ, ಇವತ್ತು ಸಂಜೆ ಬರುತ್ತೆ, ಮಧ್ಯಾಹ್ನ ಬರುತ್ತೆ, ಅಷ್ಟು ಗಂಟೆಗೆ ಬರುತ್ತೆ, ಸೊ ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಯಾವಾಗಿಂದ ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿಲ್ಲ ಅಂದರೆ ಯಾವಾಗಿಂದ ಜಮಾ ಪ್ರಾರಂಭ ಆಗುತ್ತೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇವಾಗ 21, 22ನ ಹಾಕಿದ್ದೀವಿ ಅಂತ ಹೇಳ್ಬಿಟ್ರು. ಇವಾಗ 23ನ ಜುಲೈ 15ನೇ ತಾರೀಕಷ್ಟಲ್ಲೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಯಾವಾಗಿಂದ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣಕ್ಕೆ ತುಂಬ ಜನ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ವಾರ ಬರುತ್ತೆ, ಈ ಡೇಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಅದೇ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು. 21ನೇ ಕಂತಿನ ಹಣನ ಆಲ್ರೆಡಿ ನಾವು ಹಾಕಿದ್ದೀವಿ, ಆ ಪ್ರೋಸೆಸ್ಸು ಸ್ವಲ್ಪ ಬಳಸ್ಕೊಂಡು ಬರಬೇಕು, ಹಂಗಾಗಿ ಲೇಟ್ ಆಗ್ತಾಯಿದೆ, ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅದಾಗ ಒಂದು ವಾರಕ್ಕೆ ಸ್ಟೇಟ್ಮೆಂಟ್ ಕೊಟ್ಟರು. ಮತ್ತೆ 21, 22 ಎರಡನ್ನೂ ಕೂಡ ಕ್ಲಿಯರ್ ಮಾಡಿದ್ದೀವಿ, ಪೆಂಡಿಂಗ್ ಇರುವಂಥದ್ದು 23ನೇ ಕಂತಿನ ಹಣ ಮಾತ್ರನೇ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟನ್ನು ಕೊಟ್ಟರು ಒಂದೇ ಒಂದು 15 ದಿನದಲ್ಲಿ. ಸೊ ಯಾರಿಗೂ ಕೂಡ ಹಣನೇ ಬಂದಿಲ್ಲ, ಅವರು ಕ್ಲಿಯರ್ ಮಾಡಿದ್ದೀನಿ ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಸುಳ್ಳು ಅಂತಲೇ ಹೇಳ್ಬೋದು. ಅವರಿಗೆ ಬಹುಶಃ ಗೊತ್ತಿರುತ್ತೆ ಎಲ್ಲೋ ಒಂದು ಕಡೆ, ಅಟ್ಲೀಸ್ಟ್ ಗೊತ್ತಿಲ್ಲ ಅಂತಂದರೆ ತಿಳ್ಕೊಂಡಾದರೂ ಕೂಡ ಹೇಳಬೇಕು, ಸ್ಟೇಟ್ಮೆಂಟನ್ನು ಕೊಡಬೇಕು. ಬಟ್ ಅವರು ಯಾಕೆ ಆ ರೀತಿಯಾಗಿ ಕೊಟ್ಟರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಏನಾದರೂ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರಾ? ಮಾರ್ಚ್ ತಿಂಗಳಲ್ಲಿ 2 ಕಂತನ್ನ ಬಿಡುಗಡೆ ಮಾಡಿದರು, ಸೊ ಅದನ್ನೇ ಏನಾದರೂ ಅವರು ತಿಳ್ಕೊಂಡಿದ್ದಾರಾ ಏನು ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಆದರೆ ಬಿಡುಗಡೆ ಅಂತೂ ಆಗಿಲ್ಲ, 100% ಯಾರಿಗೂ ಕೂಡ ಹಣ ಬಂದಿಲ್ಲ. 21, 22 ಬಿಡುಗಡೆನೇ ಆಗಿಲ್ಲ ಫೈನಲಿ. ಅದರಲ್ಲಿ 23ನೇ ಕಂತಿನ ಹಣನೂ ಕೂಡ ಜುಲೈ 15ನೇ ತಾರೀಕಷ್ಟಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಜುಲೈ 15ನೇ ತಾರೀಕು ಕೂಡ ಮುಗ್ದೋಯ್ತು, 23ನೇ ಕಂತಿನ ಹಣನೂ ಕೂಡ ಜಮಾ ಆಗಿಲ್ಲ. ಸೊ ಫೈನಲಿ ಇವಾಗ 3 ಕಂತಿನ ಹಣ ಬರಬೇಕು. ಈ ಉಳಿದಿರೋದು ಇನ್ನು 15 ದಿನ ಜುಲೈ ಮುಗಿಯೋದಕ್ಕೆ. ಆ 15 ದಿನದಲ್ಲಿ ಖಂಡಿತವಾಗ್ಲೂ 23ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ ಅನ್ನೋದು 100% ಡೌಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ 2 ಕಂತು ಪೆಂಡಿಂಗ್ ಇದೆ. ಬಹುಶಃ 100% ಅವರಿಗೆ ಗೊತ್ತಿರುತ್ತೆ ಇದು ಬಿಡುಗಡೆ ಆಗಿಲ್ಲ, ಬಟ್ ಆದರೆ ನಾನು ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ 100%. ಬಟ್ ಆದರೂ ಯಾಕೆ ಅವರು ಆ ರೀತಿಯಾಗಿ ಮತ್ತೆ ಮತ್ತೆ ಪದೇ ಪದೇ ಅದನ್ನೇ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ. ಜನಗಳು ಯಾರು ಕೂಡ ಎದುರಕ್ಕೆ ಹೋಗಬೇಡಿ. ನೀವೆಲ್ಲರೂ ಕೂಡ ಸ್ಟ್ರಾಂಗ್ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಪೆಂಡಿಂಗ್ ಹಣ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರು ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು.
ಜನಗಳೆಲ್ಲರೂ ಕೂಡ ಲೆಕ್ಕ ಇಟ್ಕೊಂಡೇ ಇದ್ದಾರೆ. ಇವಾಗ ಅವರಿಗೆ ಗೊತ್ತಿರುತ್ತೋ ಇಲ್ವೋ ಎಷ್ಟು ಕಂತು ಬಿಡುಗಡೆ ಮಾಡಿದ್ದೀವಿ, ಎಷ್ಟನೇ ಕಂತು ಹೋಗಬೇಕು ಬಿಡಬೇಕಂತ ಹೇಳ್ಬಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲೇ ನೋಡಿರ್ಬೋದು. ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾನೆ ಇರ್ತಾರೆ, ಪ್ರತಿ ಒಂದು ಕಂತಿನ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತಾನೆ ಇರ್ತಾರಲ್ವಾ. ಸೊ ಹಂಗಾಗಿ ಎಲ್ರಿಗೂ ಕೂಡ ಲೆಕ್ಕ ಗೊತ್ತಿದೆ. ಇವಾಗ 21, 22, 23ನೇ ಕಂತಿನ ಹಣ ಬರಬೇಕು ಅಂತ ಹೇಳ್ಬಿಟ್ಟು ಇನ್ನು ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಏನಾದರೂ ಬಿಡುಗಡೆ ಆಯಿತು, ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಇನ್ನು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ಹಣನೇ ಬಿಡುಗಡೆ ಆಗಿದೆ, ಜಮಾ ಆಗ್ತಾ ಇದೆ, ಜಮಾ ಪ್ರಾರಂಭ ಆಗಿದೆ. ಒಟ್ಟಿಗೆ 4000 ಬರ್ತಾ ಇದೆ, ಇಂದಿನಿಂದಲೇ ಜಮಾ ಪ್ರಾರಂಭ ಆಗ್ತಾ ಇದೆ. ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಎಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಯಾವ ಜಿಲ್ಲೆಗೂ ಕೂಡ ಇನ್ನು 21, 22ನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಿಲ್ಲ. ಇವರು ಒಟ್ಟೊಟ್ಟಿಗೆ ಎರಡು ಕಂತನೂ ಕೂಡ 100% ಮಾಡಲ್ಲ. ಒಂದು ಕಂತನ್ನ ಬಿಡುಗಡೆ ಮಾಡಿ ಒಂದು 20 ದಿನ, ಒಂದು ತಿಂಗಳಾದಮೇಲೆ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡುವಂಥದ್ದು. ಸೊ ಇವರು ಇನ್ನು ಯಾವ ಕಂತನೂ ಖಂಡಿತವಾಗ್ಲೂ ಬಿಡುಗಡೆ ಮಾಡಿಲ್ಲ, ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ. ಯಾವ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಾ ಇದ್ರೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಇನ್ ಕೇಸ್ ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮಾಡಿ ಇಮಿಡಿಯೇಟಾಗಿ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ 21, 22, 23ನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ, ಸರ್ಕಾರದಿಂದನೇ ಇನ್ನೂ ಬಿಡುಗಡೆ ಆಗಿಲ್ಲ. ಕ್ಲಿಯರ್ ಆಗಿ ಗೊತ್ತಾಯಿತು ಅನ್ಕೊತೀನಿ. ಯಾವ ಡೇಟಿಗೆ ಬಿಡುಗಡೆ ಮಾಡ್ತಾರೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಪಕ್ಕಾ ಗೊತ್ತಿಲ್ಲ. ಅಟ್ಲೀಸ್ಟ್ ಈ ತಿಂಗಳು ಮುಗಿಯೋಷ್ಟರಲ್ಲಿ ಒಂದು ಕಂತನಾದರೂ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ನೋಡೋಣ, ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ 23 ಮಾಡಿದಾರೋ ಅಥವಾ 21ನ ಮಾಡಿದಾರೋ ಅಂತ ಹೇಳ್ಬಿಟ್ಟು. DBT ಅಪ್ಲಿಕೇಶನಲ್ಲಿ ಹೋಗಿ ಚೆಕ್ ಮಾಡಿ ನೋಡಿದಾಗ ಮಾರ್ಚ್ವರೆಗೂ ಕೂಡ, ಸಾರಿ ಮೇವರೆಗೂ ಕೂಡ ಹಣ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರುವಂಥದ್ದು, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಅದೇ ಹಣ ಮಾತ್ರ ಬಂದಿಲ್ಲ, ಅಲ್ಲೂ ಕೂಡ ಇನ್ನೂ ಮಿಸ್ಟೇಕ್ ಆಗಿದೆ. ನೋಡೋಣ, ವೆಯ್ಟ್ ಮಾಡೋಣ, 21ನೇ ಬಿಡುಗಡೆ ಮಾಡ್ತಾರೆ ಅಥವಾ 23ನೇ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ತಿಳಿಸ್ತಾ ಇದ್ದಾರೆ. ಇಲ್ಲ, ಕೊಡೋದಿಲ್ಲ, 21, 22ನೇ ಕಂತಿನ ಹಣನ ಕೊಡೋದಿಲ್ಲ ಬಿಡಿ, ಅವರು ಜನಗಳಿಗೆ ಟೋಪಿ ಹಾಕ್ತಾರೆ, ಜನಗಳನ್ನ ಯಾಮಾರಿಸ್ತಾ ಇದ್ದಾರೆ ಅವರು. ಸರ್ಕಾರದ ಬಳಿ ಹಣ ಇಲ್ಲ, ಸರ್ಕಾರದಲ್ಲಿ ಖಜಾನೆ ಖಾಲಿ ಆಗೋಗಿದೆ, ಸರ್ಕಾರ ದಿವಾಳಿ ಆಗೋಗುತ್ತೆ, ಸೊ ಈಗ ಕೊಡೋದಕ್ಕೆ ಆಗ್ತಾ ಇಲ್ಲ, ಈ ರೀತಿಯಾಗಿ ನಾಟಕಗಳನ್ನ ಮಾಡ್ತಾ ಇದ್ದಾರೆ, 100% ಕೊಡೋದಿಲ್ಲ ನೋಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬಹುಶಃ ಹಣ ಇಲ್ಲದೇನೆ ಇದ್ರೂ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಈ ರೀತಿಯಾಗಿ ಸುಳ್ಳು ಸುಳ್ಳಾಗಿ ಹೇಳ್ತಾ ಇದ್ದಾರಲ್ವ, ನಾವು ರಿಲೀಸ್ ಮಾಡಿಲ್ಲ ಅಂದ್ರೂ ಕೂಡ ರಿಲೀಸ್ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ ಅಂತ ಅಂದಮೇಲೆ ಬಹುಶಃ ಎಲ್ಲೋ ಒಂದು ಕಡೆ ಹಣ ಇಲ್ಲ ಸರ್ಕಾರದ ಬಳಿ ಅಂತ ಅನಿಸುತ್ತೆ. ಸೊ ಅದಕ್ಕೆ ಈ ರೀತಿಯಾಗಿ ಏನಾದರೂ 2 ತಿಂಗಳನ್ನ ಸ್ಕಿಪ್ ಮಾಡೋಕೆ ನೋಡ್ತಾ ಇದ್ದಾರೆ ಅಂತ ಹೇಳಿ ಹಾಗೂ ಕೂಡ ಅನಿಸುತ್ತೆ. ಇನ್ನೊಂದು ಕಡೆ ಮೇ ಬಿ ಮಿಸ್ಟೇಕ್ ಮಾಡ್ಕೊಂಡಿರ್ಬೋದೇನೋ, ಅದಕ್ಕೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಅನಿಸುತ್ತೆ. ಬಟ್ ಏನೇ ಆಗಲಿ ಅವರು ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ರಲ್ವ, ತಿಂಗಳ ತಿಂಗಳ ಕರೆಕ್ಟಾಗಿ ಕೊಡಬೇಕಷ್ಟೇ. ಅದರಲ್ಲಿ ಮೊನ್ನೆ HM Revanna ಅಂತ ಹೇಳ್ಬಿಟ್ಟು ಅವರು ಸ್ಟೇಟ್ಮೆಂಟನ್ನು ಕೊಟ್ಟರು, ಆ ತಿಂಗಳ ತಿಂಗಳ ಕೊಡೋದಕ್ಕೆ ಕಷ್ಟ ಆಗ್ತಾಯಿದೆ, 3 ತಿಂಗಳಿಗೆ ಒಂದ್ಸರಿ ಆದರೂ ಕೂಡ ನಾವು ಪೆಂಡಿಂಗ್ ಹಣನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಅದಕ್ಕೆ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟರು, ಇಲ್ಲ ತಿಂಗಳ ತಿಂಗಳೇ ಕೊಡ್ತೀವಿ, ಮೊದಲೆಲ್ಲ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಇವಾಗ ಯಾವುದೇ ರೀತಿಯಾದಂಥ ಟೆಕ್ನಿಕಲ್ ಇಶ್ಯೂಸ್ ಇಲ್ಲ, ಏನೂ ಇಲ್ಲ ಕೂಡ, ಏನೂ ಇಲ್ಲ, ಪ್ರತಿ ತಿಂಗಳು ನಾವು ಹಣನ ರಿಲೀಸ್ ಮಾಡೋದಕ್ಕೆ ಸನ್ನದ್ಧರಾಗಿದ್ದೀವಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟನ್ನು ಕೊಟ್ಟರು. ಸೊ ಎಲ್ಲಿ ಸನ್ನದ್ಧರಾಗಿದ್ದಾರೆ, ಪ್ರತಿ ತಿಂಗಳು ಎಲ್ಲಿ ಕೊಡ್ತಾ ಇದ್ದಾರೆ? ಬಿಡುಗಡೆ ಆಗಿ 6 ತಿಂಗಳವರೆಗೂ ಮಾತ್ರನೇ ಕರೆಕ್ಟಾಗಿ ಕೊಟ್ಟರು. 6 ತಿಂಗಳಾದಮೇಲೆ ಹಿಂಗೆ 3 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ 2 ಕಂತು, 3 ತಿಂಗಳಿಗೆ 1 ಕಂತು, ಸೊ ಇದೇ ರೀತಿಯಾಗಿ ಕೊಟ್ಕೊಳ್ತಾ ಬರ್ತಾ ಇರುವಂಥದ್ದು. ತಿಂಗಳ ತಿಂಗಳ ಇವರು ಕೊಡ್ತಾನೆ ಇಲ್ಲ ಹೇಳ್ಬೇಕಂತಂದರೆ. ಅದರಲ್ಲಿ ನಾವು ತಿಂಗಳ ತಿಂಗಳ ಕೊಡೋದಕ್ಕೆ ಸನ್ನದ್ಧರಾಗಿದ್ದೀವಿ ಅಂತಲೂ ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹಂಗಿದ್ಮೇಲೆ ಅಟ್ಲೀಸ್ಟ್ ತಿಂಗಳ ತಿಂಗಳ ಬಿಡುಗಡೆ ಮಾಡಬೇಕಲ್ವ? ಹಂಗಿದ್ಮೇಲೆ ಯಾಕೆ ಇವಾಗ 2 ತಿಂಗಳಿಂದ ಸ್ಕಿಪ್ ಮಾಡ್ತಾ ಇದ್ದಾರೆ? ಅವ್ರಿಗೆ 100% ಗೊತ್ತಿರುತ್ತೆ. ಮೀಡಿಯಾದವರು ಕೂಡ ಕೇಳಿದಾಗ ನೀವು ಪದೇ ಪದೇ ಅದನ್ನೇ ಯಾಕೆ ಪ್ರಶ್ನೆ ಮಾಡ್ತೀರಾ, ನಾವು ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಲ್ವಾ, ಪೆಂಡಿಂಗ್ ಇರುವಂಥದ್ದು ಒಂದು ಕಂತು ಅಷ್ಟೇ, ಇವಾಗ ಜೂನ್ ದಿನ, ಇವಾಗ ಜುಲೈ ಸ್ಟಾರ್ಟ್ ಆಗಿದೆ, ಇವಾಗಲೇ ಕೊಟ್ಬಿಡ್ತಾರಾ, 15ನೇ ತಾರೀಕು ಅಷ್ಟೇ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ವಿರುದ್ಧವಾಗಿ ಮಾತಾಡಿದರು. ಬಟ್ ಆದರೆ ಹಣ ಮಾತ್ರ ಯಾರಿಗೂ ಬಂದಿಲ್ಲ. ಈಗ ಮೀಡಿಯಾದವರು ಕೂಡ ಜನಗಳ ಹತ್ರ ಹೋಗಿ ಕೇಳ್ತಾ ಇದ್ದಾರೆ, ಅವರು ಕೂಡ ಹೇಳ್ತಾ ಇದ್ದಾರೆ ನಮಗೆ 3 ತಿಂಗಳಾಯಿತು ಬಂದಿಲ್ಲ, 4 ತಿಂಗಳಾಯಿತು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಬಹುಶಃ ಇಷ್ಟರಲ್ಲಿ ತಲುಪಿರುತ್ತೆ, ಸರ್ಕಾರಕ್ಕೂ ಕೂಡ ಆಲ್ಮೋಸ್ಟು ತಲುಪಿರುತ್ತೆ. ಏಪ್ರಿಲಿಂದ ಹಣ ಕೊಟ್ಟಿಲ್ಲ, 21, 22, 23 3 ಕಂತು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ನೋಡೋಣ, ವೆಯ್ಟ್ ಮಾಡೋಣ. ಈ ತಿಂಗಳಲ್ಲಿ ಏನಾದರೂ ಅಟ್ಲೀಸ್ಟ್ ಒಂದು ಕಂತು ಏನಾದರೂ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ಲ, ನಿಜಾನ ನಿಜಾನ ಅಂತ ಕೇಳ್ತಾ ಇದ್ರು. ಇಲ್ಲ, ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ, ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಬಿಡುಗಡೆ ಆದರೆ ಇಮಿಡಿಯೇಟಾಗಿ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ 21, 22ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯ. ಯಾರಿಗೆ ಪೆಂಡಿಂಗ್ ಇದ್ರೂ ಕೂಡ ನಿಮಗೆ ಈಗ ಸದ್ಯಕ್ಕಂತೂ ಬರೋದಿಲ್ಲ, ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆದರೆ ಪೆಂಡಿಂಗ್ ಇರೋ ಹಣನೂ ಕೂಡ ಬರುತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಏನಾದರೂ ಕ್ಯಾನ್ಸಲ್ ಮಾಡಿದರೂ ಕೂಡ ಅಷ್ಟೇ ಗೊತ್ತಾಗೇ ಆಗುತ್ತೆ, ಅಥವಾ ಯಾವಾಗ ಕೊಡ್ತಾರೆ ಅನ್ನೋದನ್ನು ಕೂಡ ಏನಾದರೂ ನೆಕ್ಸ್ಟ್ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ಕಂಪ್ಲೀಟಾಗಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.